ಅದಕ್ಕೆ ಹೇಳಿದ್ ನಾನು ನಿನ್ನೆ, ನಮ್ಗೆ ಏನ್ ಬೇಕಂದ್ರ ಸೂತ್ರ ಬೇಕು ಅಂತ ಹೇಳಿದೆ ನಾನು. ಸೂತ್ರ ಸೂತ್ರ ಎದಕ್ಕೆ ಕಟ್ಟಿರ್ತಾರೆ? ಈಗ ನೀವೆಲ್ಲ ಗಾಳಿಪಟ ನೋಡ್ರಿಲ್ಲ, ಗಾಳಿಪಟ ಹಾರ್ತದೆ, ಹೌದಿಲ್ಲ? ಆ ಗಾಳಿಪಟ ಹಾರಿಸ್ಬೇಕಾಗಿದ್ರ ಅದಕ್ಕೆ ಸೂತ್ರ ಅನ್ನೋದಿರುತ್ತೆ. ಆ ಸೂತ್ರದ ಜೊತೆ ಇನ್ನೊಂದಿರುತ್ತೆ. ಆ ಸೂತ್ರ ಇದ್ರೆ ಗಾಳಿಪಟ ಹಾರಂಗಿಲ್ಲ. ಇನ್ನೊಂದೇನ್ರಿ? ಬಾಲಂಗೋಚಿ ಅಂತಿರುತ್ತೆ, ಹೌದಾ? ನಾ ಏನ್ ಎರಡು ದಿವಸ ನಿಮಗೆ ಹೇಳಿನಲ್ಲ, ಏನು ಸಂಸ್ಕಾರದ ಬಗ್ಗೆ, ಅದು ಆ ಪಟಕ್ಕ ಬಾಲಂಗೋಚಿ ಇದ್ದಂಗ. ಆ ಬಾಲಂಗೋಚಿ ಎಷ್ಟು ಉದ್ದಿರುತ್ತೆ ಅಷ್ಟು ಪಟ ಮ್ಯಾಗ ಹೋಗುತ್ತೆ. ನೀವು ಈಟ ಬಾಲಂಗೋಚಿ ಕಟ್ಟಿದ್ರೆ ಮ್ಯಾಗ ಹೋಗಂಗಿಲ್ಲ, ಅದು ಇಲ್ಲೇ ಹಾರಿ ಬೀಳ್ತೈತಿ. ನೀವು ಎಷ್ಟು ಉದ್ದ ಕಟ್ಟಿದ್ರಲ್ಲ ಹಂಗೆ ಹೆಂಗಾಗುತ್ತದು ಅಷ್ಟು ಎತ್ತರಕ್ಕೆ ಹಾರ್ತೈತಿ, ಹೌದಿಲ್ಲ? ಹಾರ್ಸಿರಿಲ್ಲ ನೀವು ಪಟ? ನೀವು ಎಷ್ಟು ಬಾಲಂಗೋಚಿ ಉದ್ದ ಕಟ್ತಿರಲ್ಲ ಅಷ್ಟು ಮ್ಯಾಗ ಹಾರ್ತೈತಿ. ಹಂಗ ನಮ್ಮ ಸಂಸ್ಕಾರ ಹೆಂಗ ಬೆಳೀತಾ ಬೆಳೀತಾ ಹೋಗುತ್ತೆ, ಹಂಗ ನಾವು ಮ್ಯಾಗ ಹಾರ್ಕೊತ ಹೋಗ್ತೀವಿ. ಅದಕ್ಕೆ ನಾ ಎರಡು ದಿವಸ ಎದಕ್ಕೆ ಅದನ್ನ ಹೇಳಿನಂದ್ರ, ನಮ್ಮ ಸಂಸ್ಕಾರ ಅನ್ನೋ ಬಾಲಂಗೋಚಿ ಉದ್ದಿತ್ತು ಅಂದ್ರೆ ನಮ್ಮ ಪಟ ಮ್ಯಾಗ ಹಾರ್ತೈತಿ. ಮತ್ ಬಾಲಂಗೋಚಿ ಇದ್ರೆ ಸಾಕಲ್ರಿ, ಮತ್ತೆ ಅದಕ್ಕೆ ಹಂಗ ತೂರ್ ಬಿಟ್ರೆ ನಡೆಯಂಗಿಲ್ಲ, ಅದಕ್ಕೊಂದು ಸೂತ್ರನೂ ಬೇಕು. ಹಂಗ ತೂರ್ ಬಿಟ್ರಿ ಅಂದ್ರೆ ಹಿಂಗ ಗಾಳಿ ಬಿಡ್ತಿರ್ತೈತಿ. ನಾವ್ ಈಗ ಕಟ್ಟಿದ್ದ ನಿಂದ್ರೋದು ಮತ್ತೆ ಆಕಾಶದಾಗ ಹಾರಾಡೋದು ಅದೇ ಹೆಂಗ್ ನಿಂದಿರ್ತೈತಿ? ಯಾವ್ದಾರ ಗಿಡಕ್ಕರ ಹೋಗಿ ಆಯ್ತೈತಿ, ಇಲ್ಲ ಅಂದ್ರೆ ಎಲ್ಲರೂ ಹೋಗಿ ಬೀಳ್ತೈತೆ. ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೊಂದು ಸೂತ್ರ ಅನ್ನೋದು ಇರ್ಬೇಕಾಗತ್ತೆ. ಆ ಸೂತ್ರ ಏನು ಅಂತಂದ್ರೆ ಅದು ಗುರು ದೀಕ್ಷೆ ಅಂತಕ್ಕಂಥ ಸೂತ್ರ ಇರ್ಬೇಕು ನಮ್ಮ ಕೈಯಾಗ. ಅದು ಇತ್ತು ಅಂತಂದ್ರ ನಮ್ಮ ಬಾಲಂಗೊಚ್ಚಿ ಮತ್ತು ನಮ್ಮ ಪಟ ಆಕಾಶದೊಳಗ ಆನಂದವಾಗಿ ಹಾರ್ತತಿ. ಇಲ್ಲ ಅಂದ್ರ.